Hey everyone, ನಾನು ನಿಮ್ಮ ಉತ್ತರ ಕನ್ನಡತಿ. ನೀವು ನೋಡ್ತಾ ಇದ್ದೀರಾ Sanvi fashion tech. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಟ್ಬಿಡ್ರಿ, ಪಟ್ಟನ ಲೈಕ್ ಕೊಡ್ರಿ. ನೋಡಿರಿ, ನಾನು ಇವಾಗ ನಿಮ್ಗೆ ತೋರ್ಸಾತೀನಿ ರೀ ರಾಲ್ಸನ್ ಮಷಿನ್ ಒಳಗೆ ನಾನು ನಿಮ್ಗೆ ಹಿಂದಿನ ಕ್ಲಾಸ್ದಾಗ ಏನು ಹೇಳ್ಕೊಟ್ಟಿದ್ದೆ ರೀ, ಸೂಜಿ ಹಾಕೋದು, ದಾರ ಹಾಕೋದು ಹೇಳ್ಕೊಟ್ಟಿದ್ದೆ ರೀ. ಇವಾಗ ಈ ಕ್ಲಾಸ್ದಾಗ ರೀ ನಾನು ಫ್ರೇಮ್ ಹಾಕೋದನ್ನ ಹೇ ಹೇಳ್ಕೊಡತ್ತೀನಿ ರೀ. ಅಂದ್ರೆ ರಾಲ್ಸನ್ ಮಷಿನ್ಗೆ ಫ್ರೇಮಿಗೆ ನಾವು ಕ್ಲಾತ್ ಹಾಕೋ ಪದ್ಧತಿನ ಚೇಂಜ್ ಐತೆ ನೋಡಿರಿ. ನಾನು ಹಿಂದಿನ ಕ್ಲಾಸ್ದಾಗ ಏನು ಹೇಳ್ಕೊಟ್ಟಿದ್ದೆ ರೀ, ನಾನು ಸ್ಟಿಚಸ್ಸನ್ನು ನಿಮ್ಗೆ ಬಟ್ಟೆ ಒಳಗೆ ಫ್ರೇಮ್ದಾಗ ಹಾಕಿದ್ದು ಹೇಳ್ಕೊಟ್ಟಿದ್ದಿಲ್ಲ ರೀ. ಹಂಗೆ ನಾನು ತಿಳು ಒಂದು ರಟ್ಟೊಳಗೆ ಮಾಡೋದು ಹೇಳ್ಕೊಟ್ಟಿದ್ದೆ ರೀ. ಇವಾಗ ನಾನು ಇದನ್ನು ಫ್ರೇಮ್ದಾಗ ನಿಮ್ಗೆ ಕ್ಲಾತ್ ಹಾಕೋದು ಸೆಟ್ ಸೆಟ್ ಮಾಡಿ ಯಾಕೆ ತೋರ್ಸಾತೇನೆ ಅಂದ್ರೆ ರೀ, ನೆಕ್ಸ್ಟ್ ನಾ ವಿಡಿಯೋದಾಗ ಅವ ಡಿಸೈನ್ಸ್ನ ನಾನು ಇದ ಬಟ್ಟೆ ಮ್ಯಾಗ ಹಾಕೋದು ಹೆಂಗೆ ಅಂತೇಳಿ ನಿಮಗೆ ಹೇಳ್ಕೊಡತ್ತೀನಿ ರೀ. ಅದಕ್ಕೆ ಲಕ್ಷ್ಯ ಕೊಟ್ಟು ನೋಡಿರಿ, ಕ್ಲಾತ್ ಹೆಂಗೆ ಅಟ್ಯಾಚ್ ಮಾಡೋದು ಅಂತೇಳಂದು ನೀವು ಹಿಂಗೆ ಕ್ಲಾತ್ನ ಫ್ರೇಮ್ಗೆ ಅಟ್ಯಾಚ್ ಮಾಡೋದು ಕಲಿಬೇಕ್ರಿ. ನೋಡಿರಿ, ನಾವು ಆರ್ ಯೂಸ್ವಲ್ ಆಗಿ ಆರಿ ವರ್ಕಿಗೆ ನಾವು ಫ್ರೇಮ್ ಹೆಂಗೆ ಹಾಕೋತೀವಿ ರೀ, ಹಂಗೆ ಇದ್ರೊಳಗೆ ಹಾಕೋದಿರೋದಿಲ್ಲ ರೀ, ಇದು ಉಲ್ಟಾನೇ ಇರ್ತೈತೆ ರೀ. ಯೂಸ್ವಲ್ ಆಗಿ ಏನು ಮಾಡ್ತೀವಿ ರೀ, ಅದ್ರ ರೌಂಡ್ ಅಂದು ಇರ್ತೈತಲ್ಲ ರೀ, ಅದನ್ನು ತಳಗಿಡ್ತೇವೆ ರೀ. ಮ್ಯಾಗಿದು ನಾವು ನಟ್ಟಿರೋದನ್ನು ಮ್ಯಾಗಿಟ್ಟು ನಾವು ಹಾಕ್ತೇವೆ ರೀ ಆರಿ ವರ್ಕಿಗೆ. ಬಟ್ ಇದು ಹಿಂಗೆ ಹಾಕ್ಬಾರ್ದು ರೀ. ಮಷಿನ್ ವರ್ಕಿಗೆ ಹೆಂಗೆ ಹಾಕ್ಬೇಕಂದ್ರೆ ರೀ, ಈ ನಟ್ಟಿರೋದನ್ನು ಕೆಳಗಿಡ್ಬೇಕು ರೀ, ರೌಂಡ್ ಇರೋದನ್ನು ಮ್ಯಾಗಿಡ್ಬೇಕು ರೀ. ಅದನ್ನು ನಾವು ಮಷಿನ್ ವರ್ಕಿಗೆ ಇದೇ ಥರ ಹಾಕ್ಬೇಕು ನೋಡಿರಿ, ಉಲ್ಟಾ ಹಾಕ್ಬಿಡ್ಬೇಕು ರೀ ಮಷಿನ್ ವರ್ಕಿಗೆ. ಇದು ಹೆಂಗೆ ಬರ್ತೈತೆ ಅಂತೇಳಿ ನೀವು ತೋರಿಸ್ತೇನೆ ರೀ. ಮಸ್ತ್ ಬರ್ತೈತೆ ರೀ ಇದು, ಭಾಳ ಫಿಟ್ ಬರ್ತೈತೆ ರೀ ಇದು. ಇದ್ರೊಳಗೆ ಫ್ರೇಮ್ ಒಳಗೆ ಹಾಕಿದ್ರೆ ಭಾಳ ಚಂದ ವರ್ಕ್ ಆಕೈತೆ ರೀ. ಎಷ್ಟು ಫಿಟ್ ನಾವು ಹಾಕೋತೀವಿ ಅಷ್ಟು ಚಂದ ವರ್ಕ್ ಆಕೈತೆ ರೀ. ಹಂಗೆ ನೋಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ಯೂಸ್ಫುಲ್ ವಿಡಿಯೋಸ ಬಿಡ್ತಿರ್ತೇನೆ ರೀ. ನಂದು ಯಾವ್ದಾರ ಒಂದು ವಿಡಿಯೋಸ್ ಬಂದೈತಂದ್ರೆ ಒಂದು ಯೂಸ್ಫುಲ್ ವಿಡಿಯೋ ಇರ್ತೈತೆ ರೀ ಲೇಡೀಸ್ಗೆ. ಯಾಕಂದ್ರೆ ಲೇಡೀಸ್ ಟೇಲರ್ ಅದೇನು ರೀ, ಆರಿ ವರ್ಕ್ ಮಾಡ್ತೇನೆ ರೀ, ಮಷಿನ್ ವರ್ಕ್ ಮಾಡ್ತೇನೆ ರೀ. ನೋಡಿರಿ, ಈಗ ಮಷಿನ್ ವರ್ಕಿಗೆ ಈ ಥರ ಪೇಪರ್ ಕ್ಯಾನ್ವಸ್ ಬೇಕಾಕೈತೆ ಅಂತ ಹೇಳಿದ್ನಿಲ್ಲ ರೀ ನಿಮ್ಗೆ. ಇದನ್ನ ಇದ್ರೊಳಗೆ ಹೆಂಗೆ ಸೆಟ್ ಮಾಡ್ಕೊಂಡು ಫ್ರೇಮ್ ಹಾಕ್ಕೊಳ್ಳೋದು ಅಂತ ತೋರಿಸ್ತೇನೆ ನೋಡಿರಿ. ಪೇಪರ್ ಕ್ಯಾನ್ವಾಸ್ ಏನು ಮಾಡ್ಬೇಕು ರೀ, ಈ ಥರ ನಟ್ ಇಡೋ ನಟ್ ಇರ್ತೈತಲ್ಲ ರೀ, ಆ ರಿಂಗ್ ಮ್ಯಾಗ ಇದನ್ನು ಕ್ಯಾನ್ವಾಸ್ ಇಡ್ಬೇಕು ರೀ. ಇಟ್ಬಿಟ್ರಿ ಇದ್ರ ಮ್ಯಾಗ ಬಟ್ಟೆ ಹಾಕ್ಬೇಕು ರೀ. ಹಿಂಗೆ ಬಟ್ಟೆ ಹಾಕಿದ ಮ್ಯಾಗ ಅದ್ರ ಮ್ಯಾಗ ಇನ್ನೊಂದು ರಿಂಗ್ ಇರ್ತೈತಲ್ರಿ ನೋಡಿರಿ, ರಿಂಗ್ ಮ್ಯಾಗ ಪೇಪರ್ ಕ್ಯಾನ್ವಾಸ್, can canvas ಮ್ಯಾಗ ಬಟ್ಟೆ, ಅದ್ರ ಮ್ಯಾಗ ಇನ್ನೊಂದು ರಿಂಗ್ ಇರ್ತೈತಲ್ರಿ, ಅದನ್ನು ಇದ್ರ ಮ್ಯಾಗ ಇಟ್ಬಿಟ್ಟು ಚಂದಾಗೆ ಸೆಟ್ ಮಾಡ್ಬೇಕು ನೋಡ್ರಿ. ಇದನ್ನು ರಿಂಗ್ ಹೆಂಗೆ ಹಾಕ್ತೇವಲ್ರಿ ಹಂಗೆ ಹಾಕ್ಕೋಬೇಕ್ರಿ. ಈ ರ್ಯಾಲ್ಸನ್ ಮಷಿನ್ ಒಳಗೆ ವರ್ಕ್ ಮಾಡಕ್ಕೆ ಏನು ಮಾಡ್ಬೇಕ್ರಿ, ಮೊದ್ಲು ಒಂದು ಸ್ವಲ್ಪ ಸಣ್ಣದ ರಿಂಗ್ ತೊಗೋಬೇಕ್ರಿ. ಇದು ಹತ್ತು ನಂಬರ್ ರಿಂಗ್ ನೋಡ್ರಿ, ಹತ್ತು ನಂಬರು ಹದಿನಾಲ್ಕು ನಂಬರ್ ರಿಂಗ್ದಾಗ ವರ್ಕ್ ಮಾಡೋದು ಪ್ರಾಕ್ಟೀಸ್ ಮಾಡ್ಕೋಬೇಕ್ರಿ ಇವಾಗ ಇವಾಗ ರೀ. ಯಾಕಂದ್ರೆ ನಾವು ಪ್ರಾಕ್ಟೀಸ್ ಮಾಡ್ಕೋತಿರ್ತೇವಲ್ರಿ, ಅದು ಮಷಿನ್ದಾಗ ಕರೆಕ್ಟ್ ಆಗ್ಬೇಕಲ್ರಿ. ದೊಡ್ಡ ರಿಂಗ್ ತೊಗೊಳಕ್ಕೆ ಹೋಗ್ಬ್ಯಾಡ್ರಿ, ಸ್ವಲ್ಪ ಸಣ್ಣದನ ತೊಗೋರಿ. ನೋಡ್ರಿ, ಅಲ್ಲಿ ನಟ್ ಹಿಂಗೆ ಚಂದಾಗೆ ಬಿಗಿತಂಗೆ ತಿರುವಿ ಮಸ್ತಾಗೆ ಸೆಟ್ ಮಾಡ್ಕೋಬೇಕು ನೋಡ್ರಿ. ಹಂಗೆ ನೀವು ನೋಡ್ರಿ, ನಾನು ಮಷಿ ಈಗ ಮಷಿನ್ ವರ್ಕದ ಕ್ಲಾಸಸ್ ಹಾಕಾತೇನಲ್ಲ, ಮೊದ್ಲಿಂದ ನಾನು ವಿಡಿಯೋ ನೋಡ್ಕೊಂಬಂದವ್ರಿಗೆಲ್ಲ ಗೊತ್ತೇ ಇರ್ತೈತಿ. ಈಗ ನೀವು ಇವಾಗ ನೋಡತ್ತೀರಲ್ಲ ಈ ವಿಡಿಯೋ, ನೀವು ತಿಳ್ಕೊರಿ, ನಾನು ಮಸ್ತ್ ಕ್ಲಿಯರಾಗಿ ಹೇಳ್ಕೊಡತ್ತೇನೆ ರೀ ಮಷಿನ್ ವರ್ಕದ್ದು. ಯಾರು ರೊಕ್ಕ ಕೊಟ್ಟು ಕಲಿಯಾಕ ಹೋಗ್ಬ್ಯಾಡ್ರಿ ವರ್ಕ್ಗಳು ನೀವು. ಇನ್ನು ಮುಂದೆ ಮುಂದೆ ಮಸ್ತ್ ಮಸ್ತ್ ಹಾಕ್ತೇನೆ ರೀ ವಿಡಿಯೋನ. ನೋಡಿರಿ, ಅಲ್ಲಿ ಡಬ್ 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 ಅನ್ಬೇಕು ರೀ, ಹಂಗೆ ಹಾಕ್ಬೇಕು ರೀ. ಇದನ್ನ ಮಸ್ತ್ ಫಿಟ್ಟಾಗ್ರೆ ಸೆಟ್ ಮಾಡ್ಬೇಕು ರೀ.
ಒ ತಳಗಡೆ ಕ್ಯಾನ್ವಾಸ್ ಹಾಕಿದ್ರನ ಚಂದ ಕುಂದಿರ್ತೈತೆ ನೋಡ್ರಿ ಅದು. ಇದು ಫ್ರೇಮ್ ಕ್ಯಾನ್ವಾಸ್ ಹಾಕ್ಕೊಂಡ ಮಾಡ್ಬೇಕ್ರಿ ವರ್ಕ್, ಭಾಳ ಮಸ್ತ್ ಬರ್ತೈತೆ ರೀ. ಬಿಗಿನರ್ಸ್ ಅಂತೂ ಹಿಂಗೆ ಕ್ಯಾನ್ವಾಸ್ ಹಾಕೊಂಡು ಮಾಡಿಬಿಟ್ರೆ ಅವ್ರಿಗೆ ವರ್ಕ್ ಪ್ರಾಕ್ಟೀಸ್ ಮಾಡಕ್ಕೆ ಚಲೋ ಅನಿಸ್ತೈತೆ ರೀ. ಈ ಕ್ಯಾನ್ವಾಸ್ ಹಾಕೊಲ್ಲ ಅಂದ್ರೆ ಏನಾಗ್ತೈತೆ ರೀ, ಅರ್ಬಿ ಇಂಜ್ದಂಗೆ ಅರ್ಬಿ ಮಷಿನ್ ಒಳಗೆ ಸಿಕ್ಕೊಂಡು ಮತ್ತು ಮಷಿನ್ ಕೆಡೋದು ಇಂಥವೆಲ್ಲ ಪ್ರಾಬ್ಲಮ್ ಆಕ್ಕವ್ರಿ. ಅದೆಲ್ಲ ಎದಕ್ಕೆ ಬೇಕು ರೀ? ಈ ಥರ ಕ್ಯಾನ್ವಾಸ್ ಹಾಕ್ಕೊಂಡು ಫ್ರೇಮ್ ಸೆಟ್ ಮಾಡ್ಕೊಂಬಿಟ್ರೆ ಚಲೋ ಬರ್ತೈತೆ ರೀ ಪ್ರಾಕ್ಟೀಸ್ ಮಾಡಕ್ಕೆ. ಇನ್ನು ಮುಂದೆ ನೋಡಿರಿ, ನಾನು ಇದ್ರೊಳಗೆ ಅವು ಏನು ಏಳು ಸ್ಟಿಚಸ್ ಹೇಳ್ಕೊಟ್ಟಿದ್ನಲ್ಲ ರೀ, ಹತ್ತು ಡಿಸೈನ್ ಮಾಡ್ಬೋದು ರೀ ಅವು ಸ್ಟಿಚಸ್ ಕಲಿತ್ರೆ. ಅದನ್ನ ಇದ್ರೊಳಗೆ ಹೇಳ್ಕೊಡ್ತೇನೆ ರೀ, ನೋಡ್ಕೊಂತ ಹೋಗ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ. ಕನ್ನಡ.